ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಸೂರ್ಯ ಸ್ನಾನ ಅಥವಾ ಆತಪ ಸ್ನಾನ, Sun Bath ಅಥವಾ ಹೀಲಿಯೋಥೆರಪಿ ಮುಂತಾದ ಅನೇಕ ಹೆಸರುಗಳುಳ್ಳಂತಹ ಒಂದು ಟ್ರೆಡಿಷನಲ್ ಚಿಕಿತ್ಸೆಯ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೂರ್ಯ ಸ್ನಾನ ಅನ್ನುವಂಥದ್ದು ಬಹಳಷ್ಟು ಉತ್ತಮವಾದಂತಹ ಮತ್ತು ತುಂಬ ಹಳೇ ಪ್ರಾಕ್ಟೀಸ್ ಇದೊಂದು. ಇದನ್ನ ನಮ್ಮ ಪೂರ್ವಜರು ಮತ್ತು ಋಷಿ ಮುನಿಗಳಿಂದ ಹಿಡಿದು ತುಂಬ ಹಳೆ ಇತಿಹಾಸ ಅಥವಾ ಪುರಾಣ ಇದೆ, ಇದಕ್ಕೆ ಪೌರಾಣಿಕ ಆಧಾರಗಳಿದ್ದಾವೆ. ಇದನ್ನು ಮಾಡೋದ್ರಿಂದ, ಸೂರ್ಯ ಸ್ನಾನವನ್ನು ಮಾಡೋದ್ರಿಂದ ಬರೀ ದೇಹಕ್ಕೆ ಮಾತ್ರ ಅಲ್ಲ, ತುಂಬ ಲೆವೆಲ್, ನಮ್ಮ ದೇಹದ ಸ್ಪಿರಿಚುವಲ್ ಲೆವೆಲ್ ತನಕ ಕೂಡ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ. ನಮ್ಮ ಸೂರ್ಯ ಅನ್ನುವಂಥದ್ದು ಸೋರ್ಸ್ ಆಫ್ ಎನರ್ಜಿ, ಇಡೀ ಭೂಮಿಗೆ ಈ ಶಕ್ತಿಯ ಮೂಲವೇ, ಆಕರವೇ ಸೂರ್ಯ ಅಂತ ಹೇಳ್ತಾರೆ. ಬೆಳಕು ಮತ್ತೆ ಶಾಖದ ಆಗರವೇ ಸೂರ್ಯ ಅಲ್ವಾ. ಹಾಗಾಗಿ ಈ ಸೂರ್ಯ ಸ್ನಾನವನ್ನ ನಾವೀಗ ಸಾಧಾರಣವಾಗಿ ಹಿಂದಿನ ಕಾಲದಲ್ಲಿ ಜನಗಳು ಬಿಸಿಲಲ್ಲೇ ದುಡಿತಿದ್ರು, ಹಾಗಾಗಿ ಅದಕ್ಕೊಂದು ಸೂರ್ಯ ಸ್ನಾನ ಅನ್ನುವಂತಹ ಒಂದು ಸಪರೇಟ್ ಥೆರಪಿ ಚಿಕಿತ್ಸಾ ರೂಪದಲ್ಲಿ ತಗೊಳ್ಳುವ ಅಗತ್ಯವಿರಲಿಲ್ಲ. ಆದ್ರೆ ಈಗಿನ ಕಾಲದಲ್ಲಿ ಎಲ್ಲರೂ ಈಗ AC ರೂಮ್ಗಳಲ್ಲಿ ಕೆಲಸ ಮಾಡುವಂಥದ್ದು ಬೆಳಿಗ್ಗಿಂದ ಸಂಜೆ ತನಕ. ಅದು ಅಲ್ಲದೆ ಈ ಗೃಹಿಣಿಯರು, ಹೌಸ್ ವೈಫ್ಸ್ ಆದ್ರೆ ಮನೆ ಒಳಗೆ ಕಾಲ ಕಳೆಯೋರಿದ್ರೆ, ಕಿಚನ್ನಲ್ಲಿ ಅಥವಾ ಮನೆಯೊಳಗೆ TV ನೋಡ್ಕೊಂಡು ಕಾಲ ಕಳೆಯೋದು ಆ ಥರ ಇದ್ರೆ, ಅದು ಅಲ್ಲದೆ ಈ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಬಂದು ಈ ಬಿಸಿಲು ಬೀಳದೆ, ಮನೆಗೆ ಬಿಸಿಲು ಬೀಳದೆ ಕಡಿಮೆ ಆಗ್ಬಿಟ್ಟಿದೆ. ಅಂಥ ಪರಿಸ್ಥಿತಿ ಈಗ ಈ ಸೂರ್ಯ ಸ್ನಾನ, ಅದಕ್ಕೋಸ್ಕರವೇ ನೀವೊಂದು ಸಪರೇಟ್ ಟೈಮನ್ನು ಮೀಸಲಿಡಬೇಕಾದಂತಹ ಒಂದು ಅನಿವಾರ್ಯತೆ ಬಂದುಬಿಟ್ಟಿದೆ. ಹಾಗಾಗಿ ಈ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಈ ಸೂರ್ಯ ಸ್ನಾನವನ್ನು ಯಾವ ರೀತಿಯಲ್ಲಿ, ಎಷ್ಟು ಹೊತ್ತಲ್ಲಿ, ಎಷ್ಟು ಹೊತ್ತು, ಯಾವ ಏಜ್ ಗ್ರೂಪ್ನವರು ಹೇಗೆ ತಗೊಳ್ಬೇಕು ಅನ್ನುವಂಥದ್ದನ್ನೆಲ್ಲವನ್ನ ಒಂದು ಡಿಸೈನ್ ಮಾಡಿದ್ದಾರೆ, ನೀಟಾಗಿ ಡಿಸೈನ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇದನ್ನು ನಾನು ನಿಮಗೆ ವಿವರಿಸ್ತಾ ಹೋಗ್ಬೇಕು. ಮೊದಲೇ ಹೇಳಿದ ಹಾಗೆ ನಮ್ಮ ಪ್ರಕೃತಿ ಚಿಕಿತ್ಸೆ ಅನ್ನುವಂಥದ್ದು ಡ್ರಗ್ಲೆಸ್ ಥೆರಪಿ, ಅಂದ್ರೆ ಔಷಧಿ ರಹಿತ ಚಿಕಿತ್ಸೆ. ಆದ್ರಿಂದ ಪ್ರಕೃತಿಯಲ್ಲೇ ಸಿಗುವಂತಹ ಎಲ್ಲ ವಸ್ತುಗಳನ್ನ, ಅಂದ್ರೆ ನ್ಯಾಚುರಲ್ ವಸ್ತುಗಳನ್ನು ತಗೊಂಡು ದೇಹಕ್ಕೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಅದರಲ್ಲಿ ಈ ಸೂರ್ಯ ಸ್ನಾನ ಕೂಡ ಒಂದು. ಈಗ ನೋಡಿ, ಸೂರ್ಯ ಬೀಳದೇ ಇದ್ರೆ ದೇಹಕ್ಕೆ ಅದು ಎಷ್ಟೆಲ್ಲ ಸಮಸ್ಯೆ ಆಗ್ತದೆ ಅನ್ನುವಂಥದ್ದು. ಈಗ ಒಂದು ಹೌಸ್ ವೈಫ್ ಅನ್ನೇ ನೋಡಿ, ಅವರಿಗೆ ಸೋಷಲೈಸ್ ಆಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಲೇ ಇಟ್ಕೊಳ್ಳಿ. ಹಾಗಿರುವಾಗ ಮನೆ ಒಳಗೆ ಕಳೆಯೋದು, ಗಂಡ ಮಕ್ಕಳನ್ನ ಆಫೀಸ್ಗೆ, ಸ್ಕೂಲಿಗೆ ಎಲ್ಲ ಕಳಿಸಿ, ಅದಾದ್ಮೇಲೆ ಮನೆಯಲ್ಲಿ ಅವರಿಗೆ ಫ್ರೀ ಟೈಮ್, TV ನೋಡ್ತಾರೆ, ಮನೆ ಒಳಗೆ ಕೂತ್ಕೊಂಡಿರ್ತಾರೆ, ನಿದ್ದೆ ಬಂದ್ರೆ ಮಲಗ್ತಾರೆ, ಅಷ್ಟೇ ಬಿಟ್ರೆ ಹೊರಗೆ ಸೋಷಲೈಸ್ ಆಗ್ಲಿಕ್ಕೆ ಅಥವಾ ಹೊರಗೆ ಹೋಗ್ಲಿಕ್ಕೆ ಇಷ್ಟವೇ ಇಲ್ಲ ಅಂತ ಆದ್ರೆ ಅವ್ರು ಸ್ವಲ್ಪ ಲಿಟ್ರಲಿ ಡಿಪ್ರೆಷನ್ ಅಲ್ಲಿ ಇರ್ತಾರೆ. ಡಿಪ್ರೆಷನ್ ಸಮಸ್ಯೆ ತರ ಅವ್ರಿಗೆ ಕಾಡ್ತಿರ್ತದೆ. ಇಲ್ಲ ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೂ ನಂಗೆ ತಲೆನೋವು ತಲೆನೋವು ಅಂತ ಹೇಳ್ತಿರ್ತಾರೆ. ಅಂದ್ರೆ ಅವರಿಗೆ ಒಂಥರ ಮೂಡಿಯಾಗಿ ಬಿಡ್ತಾರೆ, ಮನಸ್ಸು ಉಲ್ಲಾಸವಾಗಿ ಇರೋದಿಲ್ಲ. ಅದನ್ನ ನೀವು ಅಬ್ಸರ್ವ್ ಮಾಡಿರಬಹುದು. ಅದು ಅಲ್ಲದೆ ಬಿಸಿಲು ಬೀಳದೆ ಬೆಳೆದಂತಹ ಒಂದು ಗಿಡ ನೋಡಿದ್ರು ಅಷ್ಟೇ, ಅದೊಂಥರ ಪೇಲ್ ಆಗಿರ್ತದೆ, ಅದಕ್ಕೊಂದು ಜೀವ ಕಳೆಯೇ ಇರೋದಿಲ್ಲ, ಹೌದಲ್ಲ? ಅದೇ ರೀತಿ ಮನುಷ್ಯ ದೇಹಕ್ಕೆ ಬಿಸಿಲು ಅನ್ನುವಂಥದ್ದು, ಈ ಸೂರ್ಯನ ಬೆಳಕು ಅನ್ನುವಂಥದ್ದು ಬಹಳಷ್ಟು ಮುಖ್ಯವಾದದ್ದು. ಈ ಆತಪ ಸ್ನಾನ ಅಥವಾ ಸೂರ್ಯ ಸ್ನಾನ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಈ ನಾವು ಯಾವ ರೀತಿಯಲ್ಲಿ ಎಷ್ಟೊತ್ತು ತಗೊಳ್ಬೇಕು ಅನ್ನುವಂಥದ್ದು ಜನರಲ್ ಆಗಿ ನೋಡ್ತಾ ಹೋಗ್ಬೇಕಾದ್ರೆ, ಈಗ ಸಮ್ಮರ್ ಸೀಸನ್ ಅಥವಾ ಬೇಸಿಗೆ ಕಾಲದಲ್ಲಿ ನೀವೊಂದು ಬೆಳಗ್ಗೆ 8 ಗಂಟೆಗಿಂತ ಮುಂಚಿನ ಬಿಸಿಲಲ್ಲಿ ನೀವು ಸೂರ್ಯ ಸ್ನಾನ ಮಾಡಬೇಕು. ಮಧ್ಯಾಹ್ನ ನಟ್ಟ ಮಧ್ಯಾಹ್ನ ನಾನು ಬಿಸಿಲಿಗೆ ಹೋಗಿ ಬಂದೆ ಅಂದ್ರೆ ಅದು ಥೆರಪಿ ಆಗೋದು ಇಲ್ಲ. ಆ ಬಿಸಿಲಲ್ಲಿ ನಿಮಗೆ ಬೇಕಾದಂತಹ ಒಂದು ವಿಟಮಿನ್ ಡಿ ಇರಬಹುದು, ಬೇಕಾದಂತಹ ಆ ಕಾಸ್ಮಿಕ್ ನ್ಯೂಟ್ರಿಯೆಂಟ್ಸ್ ಅಂತ ಏನು ಹೇಳ್ತಾರೆ ಅವೆಲ್ಲ ನಿಮಗೆ ಸಿಗುದೇ ಇಲ್ಲ. ಹಾಗಾಗಿ ಎಳೆ ಬಿಸಿಲು, ಅರ್ಲಿ ಮಾರ್ನಿಂಗ್ 7 ಗಂಟೆ 8 ಗಂಟೆ ಒಳಗಿನ ಬಿಸಿಲು, ಯಾವಾಗ ಬೇಸಿಗೆ ಕಾಲದಲ್ಲಿ ನೀವು ಚೂಸ್ ಮಾಡೋದು, ಸೂರ್ಯ ಸ್ನಾನಕ್ಕೆ ಚೂಸ್ ಮಾಡುವಂಥದ್ದು ಒಳ್ಳೆಯದು. ಇಲ್ಲಾಂದ್ರೆ ಸಂಜೆ 5 ಗಂಟೆ ಆ ಹೊತ್ತಿನ ಬಿಸಿಲು ತುಂಬಾ ಒಳ್ಳೆಯದು. ಆ ಹೊತ್ತಿಗೆ ಕೂಡ ನೀವು ಸೂರ್ಯ ಸ್ನಾನವನ್ನ ಮಾಡಬಹುದು. ಇನ್ನು ಸಮ್ಮರ್ ಆಯ್ತಲ್ಲ, ಇನ್ನು ವಿಂಟರ್ ಚಳಿಗಾಲಕ್ಕೆ ಬಂದ್ರೆ ಆ ಹೊತ್ತಲ್ಲಿ ನೀವು ಸಾಧಾರಣ 8ರಿಂದ 9 ಗಂಟೆ ಆ ಹೊತ್ತಿನ ಬಿಸಿಲಲ್ಲಿ ಕೂಡ ಸೂರ್ಯ ಸ್ನಾನ ಮಾಡ್ಬೋದು. ಯಾಕಂದ್ರೆ ಸೂರ್ಯ ಅಂದ್ರೆ ಬೆಳಕು ಬರೋದೇ ಸ್ವಲ್ಪ ನಿಧಾನ ಆಗೋದ್ರಿಂದ 8ರಿಂದ 9 ಗಂಟೆ ಒಳಗಿನ ಬಿಸಿಲನ್ನ ನೀವು ಚೂಸ್ ಮಾಡಿ ಆ ಹೊತ್ತಲ್ಲಿ ನೀವು ಸೂರ್ಯ ಸ್ನಾನವನ್ನ ಮಾಡಬಹುದು. ಇನ್ನು ಚಳಿಗಾಲದಲ್ಲಾದ್ರೆ ತುಂಬಾ ಗಾಳಿ ಇರುವಂತಹ ಪ್ರದೇಶ ಆದ್ರೆ ಅವಾಯ್ಡ್ ಮಾಡಿ, ತುಂಬಾ ಗಾಳಿ ಇರುವಾಗೆಲ್ಲ ಸೂರ್ಯ ಸ್ನಾನವನ್ನ ನೀವು ಅವಾಯ್ಡ್ ಮಾಡ್ಬೇಕಾಗ್ತದೆ. ಇನ್ನು ಯಾವ್ಯಾವ ಏಜ್ ಗ್ರೂಪ್ನವರು ಸೂರ್ಯ ಸ್ನಾನ ಮಾಡಬಹುದು? ಸೂರ್ಯನ ಬೆಳಕು ಪ್ರತಿ ಏಜ್ ಗ್ರೂಪ್ನವರಿಗೂ ತುಂಬಾ ಅಗತ್ಯ. ಸಣ್ಣ ಹುಟ್ಟಿದ ಮಗುವಿಂದ ಹಿಡಿದು ವಯೋವೃದ್ಧರವರೆಗೆ ಕೂಡ ಸೂರ್ಯ ಸ್ನಾನ ಬಹಳಷ್ಟು ಅಗತ್ಯ. ಸೂರ್ಯನ ಬಿಸಿಲು ಬೀಳುವಂಥದ್ದು ಅಗತ್ಯ. ಸಣ್ಣ ಮಕ್ಕಳನ್ನು ಬಿಸಿಲಲ್ಲಿ ಹಿಡಿಯೋದು ಇದ್ದಿದ್ದೆ ನಿಮಗೆ ಗೊತ್ತು. ಜಾಂಡೀಸನ್ನು ಪ್ರಿವೆಂಟ್ ಮಾಡ್ಲಿಕ್ಕೆ ಆ ಇಮ್ಮೆಚೂರ್ ರೆಡ್ ಬ್ಲಡ್ ಸೆಲ್ಸ್ ಇಂದಾಗಿ ಹಳದಿ ಕಟ್ಟುತ್ತದಲ್ಲ ದೇಹ ಎಲ್ಲ, ಅದಕ್ಕೋಸ್ಕರ ನಾವು ಜಾಂಡೀಸನ್ನ ಅದು ಮಾಡ್ಲಿಕ್ಕೆ, ಪ್ರಿವೆಂಟ್ ಮಾಡ್ಲಿಕ್ಕೆ ಮತ್ತು ಅದಕ್ಕೊಂದು ಥೆರಪಿಯಾಗಿ ಫೋಟೋ ಥೆರಪಿ ಅಂತ ಅಥವಾ ಹೀಲಿಯೋಥೆರಪಿ ಅಂತ ಏನು ಹೇಳ್ತಾರೆ ಅದನ್ನು ಮಾಡ್ತೀವಲ್ಲ, ಅದು ಕೂಡ ಬಹಳಷ್ಟು ಉತ್ತಮ ಚಿಕಿತ್ಸೆ ಸಣ್ಣ ಮಗುವಿಗೆ. ಇನ್ನು ವಯೋವೃದ್ಧರಲ್ಲಿ ಈ ನಿದ್ದೆಯ ಸಮಸ್ಯೆಗಳು ಕಾಡ್ತಿರ್ತವೆ, ದೇಹದ ನಿಶಕ್ತಿ ಕಾಡ್ತಾ ಇರ್ತದೆ, ಅಂತವರಿಗೆ ಕೂಡ ಈ ಬಿಸಿಲು, ಸೂರ್ಯನ ಬಿಸಿಲು ಬೀಳೋದ್ರಿಂದ ಅಂತಹ ಸಮಸ್ಯೆಗಳು ಕಡಿಮೆ ಆಗ್ತವೆ. ಈಗ ಸಣ್ಣ ಒಂದು ಮೀಡಿಯಂ ಯೌವನ ಇರುವ, ಅಂದ್ರೆ ಸಣ್ಣ ಸ್ಕೂಲಿಗೆ ಹೋಗೋ ಮಕ್ಕಳಿಗಾದ್ರೆ ಅವ್ರಿಗೆ ಕಫದ ಸಮಸ್ಯೆ ಇದ್ರೆ ಎಲ್ಲ ಅದಕ್ಕೂ ಕೂಡ ಸೂರ್ಯ ಸ್ನಾನ ಬಹಳಷ್ಟು ಸಹಕಾರಿ. ಈ ಬೆನಿಫಿಟ್ಗಳನ್ನೆಲ್ಲ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಈ ಸೂರ್ಯ ಸ್ನಾನವನ್ನ ಎಷ್ಟು ಹೊತ್ತು ತಗೊಳ್ಬಹುದು, ಎಷ್ಟು ದಿನ ತಗೊಳ್ಬಹುದು, ಅದನ್ನೆಲ್ಲವನ್ನ ನಾನು ಪ್ರಕೃತಿ ಚಿಕಿತ್ಸೆಯಲ್ಲಿ ವಿವರಿಸ್ತಾ ಹೋಗ್ತೇನೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿ ತನಕ ನಮಸ್ಕಾರ.